ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ವಸ್ತುಗಳು ಟ್ರೆಂಡಿಂಗ್ ಅಲ್ಲಿ ಇರುತ್ತೆ. ಅದರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಿಮ್ಗೂ ಕೂಡ ಕುತೂಹಲ ಇರುತ್ತೆ. ಇವತ್ತು ನಾನು ಆ ರೀತಿಯ ಎರಡು ವಸ್ತುಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮೊದಲನೇದು ಅಶ್ವಗಂಧ ಹಾಗೆ ಶಿಲಾಜಿತ್. ಅಶ್ವಗಂಧ ಹಾಗೆ ಶಿಲಾಜಿತ್ ಪುರುಷರ ಟೆಸ್ಟೋಸ್ಟೆರೋನ್ ಮಟ್ಟವನ್ನ ವರ್ಧಿಸುತ್ತೆ ಎನ್ನುವಂತಹ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿ ಬರ್ತಾ ಇರುತ್ತೆ. ಇದೆಷ್ಟು ಸತ್ಯ ಹಾಗೆ ವೈದ್ಯರು ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ಹೇಳಿದ ಹಾಗೆ ಇಂದಿನ ಕಾಲದಲ್ಲಿ ಪುರುಷರು ಲೈಂಗಿಕ ಆರೋಗ್ಯವನ್ನ ಸುಧಾರಿಸ್ಕೊಳ್ಳೋದಕ್ಕಾಗಿ ವಿವಿಧ ಆಯ್ಕೆಗಳನ್ನ ಹುಡುಕ್ತಾ ಇರ್ತಾರೆ. ನೈಸರ್ಗಿಕವಾಗಿ ದೊರೆಯುವಂತಹ ಎರಡು ಶಕ್ತಿಶಾಲಿ ಪೂರಕಗಳೆಂದ್ರೆ ಒಂದು ಅಶ್ವಗಂಧ ಹಾಗೆ ಶಿಲಾಜಿತ್. ಅಶ್ವಗಂಧ ಒತ್ತಡ ನಿವಾರಕವಾಗಿರುವಂತಹ ಏಷ್ಯಾದ ಒಂದು ಪೊದೆ ಸಸ್ಯ. ಇನ್ನು ಶಿಲಾಜಿತ್ ಅನ್ನೋದು ಹಿಮಾಲಯದ ಬಂಡೆಗಳಲ್ಲಿ ಸಿಗುವಂತಹ ಒಂದು ಖನಿಜ ಸಮೃದ್ಧ ಪದಾರ್ಥ. ಹೌದು, ತಜ್ಞರ ಪ್ರಕಾರ ವೈದ್ಯಕೀಯ ಮೇಲ್ವಿಚಾರಣೆಯಲ್ಲಿ ತೆಗೆದುಕೊಳ್ಳುವಂತಹ ಅಶ್ವಗಂಧ ಹಾಗೆ ಶಿಲಾಜಿತ್ ಟೆಸ್ಟೋಸ್ಟೆರೋನ್ ಮಟ್ಟವನ್ನ ಸುಧಾರಿಸಬಹುದು. ಯಾಕಂದ್ರೆ ಅಶ್ವಗಂಧ ಒತ್ತಡವನ್ನ ಕಡಿಮೆ ಮಾಡಿ ನಿದ್ರೆಯನ್ನ ಸುಧಾರಣೆ ಮಾಡುತ್ತೆ. ಜೊತೆಗೆ ದೇಹದಲ್ಲಿರುವಂತಹ ಕಾರ್ಟಿಸೋಲ್ ಮಟ್ಟವನ್ನ ನಿರ್ವಹಣೆ ಮಾಡುತ್ತೆ. ಆಕ್ಸಿಡೇಟಿವ್ ಒತ್ತಡವನ್ನ ಕೂಡ ಕಡಿಮೆ ಮಾಡುತ್ತೆ. ಇದು ಪುರುಷರಲ್ಲಿ ಟೆಸ್ಟೋಸ್ಟೆರೋನ್ ಸಿಂಥಸಿಸ್ಗೆ ಸಹಾಯವನ್ನ ಮಾಡುತ್ತೆ. ಹಾಗಾಗಿ ಅಶ್ವಗಂಧದ ಸೇವನೆಯಿಂದಾಗಿ ಪುರುಷರ ಲೈಂಗಿಕ ಆರೋಗ್ಯ ಸುಧಾರಣೆ ಆಗುತ್ತೆ. ಎರಡನೇದು ಶಿಲಾಜಿತ್. ಇದರಲ್ಲಿ ಫುಲ್ವಿಕ್ ಆಮ್ಲ ಹೆಚ್ಚಾಗಿ ಇರುತ್ತೆ. ಇದು ದೇಹದ ಉರಿಯನ್ನ ಕಡಿಮೆ ಮಾಡುತ್ತೆ, ಹಾಗೆ ರಕ್ತ ಸಂಚಾರವನ್ನ ಹೆಚ್ಚಿಗೆ ಮಾಡುತ್ತೆ. ಜೊತೆಗೆ ಲ್ಯೂಟಿನೈಸಿಂಗ್ ಹಾರ್ಮೋನ್ಗಳ ಮೂಲಕ ಟೆಸ್ಟೋಸ್ಟೆರೋನ್ ಸಿಂಥಸಿಸ್ ನ ಕೂಡ ಉತ್ತೇಜನ ಮಾಡುತ್ತೆ. ಆದರೆ ಈ ಎಚ್ಚರಿಕೆ ನಿಮ್ಮ ಗಮನದಲ್ಲಿರಲಿ. ಅತಿಯಾಗಿರುವಂತಹ ಸೇವನೆಯಿಂದಾಗಿ ಮಲಬದ್ಧತೆ, ಹೃದಯದ ಬಡಿತದಲ್ಲಿ ಏರುಪೇರು ಹಾಗೆ ಹಾನಿಕಾರಕ ಪಾರ್ಶ್ವವಾಯು ಸಮಸ್ಯೆಗಳಂತಹ ಪರಿಣಾಮಗಳು ಕೂಡ ಉಂಟಾಗಬಹುದು. ಇನ್ನು ಮೂತ್ರಪಿಂಡ ಹಾಗೆ ಹೃದಯದ ಕಾಯಿಲೆ ಇರುವವರು ಶಿಲಾಜಿತ್ ಸೇವನೆಯನ್ನ ತಪ್ಪಿಸಬೇಕು ಅಂತ ಡಾಕ್ಟರ್ ದೀಪಾ ಅವರು ಹೇಳ್ತಾರೆ. ಇದರ ಬದಲಾಗಿ ನೀವು ನೈಸರ್ಗಿಕವಾಗಿ ಟೆಸ್ಟೋಸ್ಟೆರೋನ್ ಹೆಚ್ಚಿಸುವಂತಹ ಕಲ್ಲಂಗಡಿ, ಮೊಟ್ಟೆ, ಸೊಪ್ಪು, ಕೋಳಿ, ಮಾಂಸ ಮುಂತಾದ ಆಹಾರಗಳನ್ನ ಸೇವಿಸಬಹುದು. ಇದರ ಜೊತೆಗೆ ವ್ಯಾಯಾಮ, ಧ್ಯಾನ, ಉತ್ತಮ ನಿದ್ರೆಯನ್ನ ಕೂಡ ನಿಮ್ಮ ಜೀವನ ಶೈಲಿಯ ಭಾಗವಾಗಿಸ್ಕೊಳ್ಬೇಕಾಗತ್ತೆ. ನೆನಪಿಡಿ, ಯಾವುದೇ ಟ್ರೆಂಡಿಂಗ್ ನಲ್ಲಿ ಕಂಡಂತಹ ವಿಷಯಗಳನ್ನ ನೀವು ಅಳವಡಿಸೋದಕ್ಕಿಂತ ಮುಂಚೆ ಅದರ ಬಗ್ಗೆ ಸರಿಯಾಗಿರುವಂತಹ ಮಾಹಿತಿಯನ್ನ ಪಡೆದುಕೊಳ್ಳಿ. ಅಶ್ವಗಂಧ ಹಾಗೆ ಶಿಲಾಜಿತ್ ಸ್ವಲ್ಪ ಮಟ್ಟದಲ್ಲಿ ಸಹಾಯ ಮಾಡಬಹುದಾದ್ರೂ ಇದನ್ನ ಸೇವನೆ ಮಾಡೋದಿದ್ರೆ ವೈದ್ಯರ ಸಲಹೆಯೊಂದಿಗೆ ಮಾತ್ರ ಸೇವನೆಯನ್ನ ಮಾಡಿ. ಹಾಗಾಗಿ ಒಟ್ಟಾರೆ ಆರೋಗ್ಯಕರ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳೋದು ನಿಮ್ಮ ಗುರಿಯಾಗಿರ್ಲಿ. ಆರೋಗ್ಯದ ಬಗ್ಗೆ ಲೇಖನಗಳನ್ನ ಓದೋದಕ್ಕಾಗಿ HappiestHealthKannada ವೆಬ್ಸೈಟ್ ಅನ್ನ ನೋಡಿ.